Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ರಾಗಿ ಹಿಟ್ಟಲ್ಲಿ ಸೂಪ್ ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು ಬೌಲಷ್ಟು ರಾಗಿ ಹಿಟ್ಟು, ಒಂದು ಈರುಳ್ಳಿ, sweet corn, capsicum, carrot, beans ಮತ್ತು ಬಟಾಣಿ ಎಲ್ಲ ಅರ್ಧ ಅರ್ಧ ಬೌಲಾದರೆ ಸಾಕು. ಮತ್ತು ಸಣ್ಣ ಹೆಚ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕ್ಯಾ ಚಿಲ್ಲಿ ಫ್ಲೇಕ್ಸು, ಸ್ವಲ್ಪ ಸಕ್ಕರೆ, ಬೆಣ್ಣೆ, ಸ್ವಲ್ಪ ಮೆಣಸು ಮತ್ತು ಪಲಾವ್ ಎಲೆ, ಉಪ್ಪು ಇಷ್ಟಾದರೆ ಸಾಕು. ನಾನು ರಾಗಿ ಹಿಟ್ಟನ್ನು ನೈಸ್ ಪೌಡ್ರು ಮಾಡ್ಕೊಳ್ಳೋಣ ಅಂತ ಈ ಥರ ಬಟ್ಟೆಯಲ್ಲಿ ಜರಡಿ ಮಾಡ್ಕೊತೀನಿ. ಅದು ಆ ಥರ ಮಾಡ್ಕೊಂಡಾಗ ಸೂಪ್ ತುಂಬಾ ಚೆನ್ನಾಗಿ ಬರುತ್ತೆ. ರಾಗಿ ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಸ್ವಲ್ಪ ವೈಟಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ. ಈ ಥರ ಬಟ್ಟೆಯಲ್ಲಿ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಕೈಯಲ್ಲಿ ಅಥವಾ ಎಲ್ಲ ಸ್ಪೂನಲ್ಲಿ ಹಿಂಗೆ ತಿರುಗಿಸಿದ್ರೆ ಕೆಳಗಡೆ ನೈಸ್ ಪೌಡ್ರ್ ಇದು ನೋಡಿ, ಈ ಥರ ಪೌಡ್ರ್ ಬರುತ್ತೆ. ಈ ಥರ ಪೌಡ್ರನ್ನ ಯೂಸ್ ಮಾಡಿ ನೀವು ಈ ಥರ ಸೂಪನ್ನು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಒಂದು ಬೌಲ್ ಹಿಟ್ಟಿಗೆ ಅರ್ಧ ಬೌಲ್ ಆ ಥರ ಸ್ಮೂತ್ ಪೌಡ್ರು ಸಿಗುತ್ತೆ. ಅದಕ್ಕೆ ಒಂದು ಲೋಟ ನೀರು ಹಾಕಿ ಈ ಥರ ಮಿಕ್ಸ್ ಮಾಡಿ ಹಸಿಟ್ಟನ್ನು ಕಲಸಿ ಇಟ್ಕೊಂಡಿರಿ. ನೋಡಿ, ಈ ಥರ ಈ ಸ್ಟ್ರಕ್ಚರಲ್ಲಿ ಬಂದರೆ ಸಾಕು. ನಂತರ ಒಂದು ಕಡಾಯಿ ಇಡೋಣ ಸೂಪ್ ಮಾಡೋದಕ್ಕೆ. ನಂತರ ಬೆಣ್ಣೆ, ಒಂದೆರಡು ಸ್ಪೂನಷ್ಟು ಬೆಣ್ಣೆ ಆದರೆ ಸಾಕು. ಬೆಣ್ಣೆ ಕಾದ ನಂತರ ಒಂದು ಪಲಾವ್ ಎಲೆ ಹಾಕಿ, ನಂತರ ಸಣ್ಣ ಹೆಚ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಸಣ್ಣ ಚಾಪ್ ಮಾಡ್ಕೊಂಡಿದ್ರೆ ಸಾಕು. ಸ್ವಲ್ಪ ಫ್ರೈ ಮಾಡಿ ಅದನ್ನು. ನಂತರ ಈರುಳ್ಳಿ, ಒಂದು ಈರುಳ್ಳಿ ಆದರೆ ಸಾಕು, ಅದನ್ನು ಅಷ್ಟೇ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿರಿ. ಆಮೇಲೆ ಮಿಕ್ಕಿದಂಥ ತರಕಾರಿ ಕ್ಯಾಪ್ಸಿಕಮ್ಮು, ಬೀನ್ಸು, ಜೋಳ ಮತ್ತು ಬಟಾಣಿ, ಹಸಿ ಬಟಾಣಿ ಮತ್ತು ಕ್ಯಾರೆಟು ಎಲ್ಲನೂ ಸಣ್ಣಗೆ ಹೆಚ್ಕೊಂಡಿರಬೇಕು. ಒಂದು ಸಣ್ಣ ಸಣ್ಣ ಬೌಲಲ್ಲಾದರೆ ಸಾಕು. ಇದನ್ನು ಒಂದು ಐದಾರು ಜನ ಸೂಪನ್ನು ಕುಡಿಬೋದು ಅಷ್ಟು. ಅದಕ್ಕೆ ಇಷ್ಟಕ್ಕೆ ಒಂದು ಮೂರು ಲೋಟ ನೀರು ಹಾಕ್ತೀನಿ. ಹಾಫ್ ಬಾಯ್ಲ್ಡ್ ಆದರೆ ಸಾಕು ಕ್ಯಾ ತರಕಾರಿ, ತುಂಬಾ ಬೇಯಿಸೋದು ಬೇಡ. ಒಂದು ಮೂರು ಲೋಟದಷ್ಟು ನೀರು ಹಾಕಿದ್ದೀನಿ. ನಿಮಗೆ ಸೂಪು ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕೊಂಡ್ರೆ ಸಾಕು. ಸೂಪ್ ಸ್ವಲ್ಪ ಗಟ್ಟಿ ಆದರೆ ಸ್ವಲ್ಪ ಬಿಸಿ ನೀರು ಹಾಕಿ ಮತ್ತೆ ಕುದಿಸ್ಕೋಬೋದು, ಏನಾಗಲ್ಲ. ಮತ್ತು ಈಗ ಅಂಬ್ಲಿ ಥರ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ರಾಗಿ ಹಿಟ್ಟು ನೀರಲ್ಲಿ ಕಲಿಸ್ಕೊಂಡಿರೋದನ್ನು ಈ ಥರ ಬಿಸಿ ಸ್ವಲ್ಪ ಬಿಸಿಯಾದ ತಕ್ಷಣ ನೀರಿಗೆ ಹಾಕಿ ಕೈಯಾಡ್ತಾನೇ ಇರಿ, ಗಂಟಾಗ್ದಂಗೆ. ನೋಡಿ, ಈ ಥರ ವೈಟ್ ಕಲರ್ ಬರುತ್ತೆ. ಆ ಥರ ಬಟ್ಟೆಲಿ ಜರಡಿ ಮಾಡ್ಕೊಂಡ್ರೆ ಸೂಪ್ ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಮಾಮೂಲಿ ರಾಗಿ ಹಿಟ್ಟಿಗೂ ಈ ರಾಗಿ ಹಿಟ್ಟಲ್ಲಿ ಸೂಪ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನೋಡಿ, ಈ ಥರ ಸ್ವಲ್ಪ ಗಟ್ಟಿಯಾಯಿತು ಅನಿಸಿದ್ರೆ ನಿಮಗೆ ಒಂದು ಒಂದು ಚಮಚ ಒಂದು ಲೋಟ ನೀರು ಹಾಕೊಳ್ಳಿ. ಈಗ ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸು, ಸ್ವಲ್ಪ ಒಂದು ಸ್ಪೂನಷ್ಟು ಸಕ್ಕರೆ, ಮತ್ತು ಒಂದು ಸ್ಪೂನಷ್ಟು ಮೆಣಸಿನ ಪುಡಿ ಹಾಕಿ ಮತ್ತೆ ಚೆನ್ನಾಗಿ ಕುದಿಸಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ ಬೇಕು ಅಂದರೆ ಮತ್ತು ಲಾಸ್ಟಿಗೂ ಮೆಣಸಿನ ಪುಡಿ ಹಾಕೋಬೋದಲ್ಲ, ಅದಕ್ಕೆ ನೋಡಿ ಸೂಪ್ ಎದಕ್ಕೆ ಬರುತ್ತೆ. ನಿಮ್ಗೆ ಇನ್ನೂ ತೆಳು ಬೇಕು ಅಂದರೆ ಬೇಕಾದ್ರೆ ಇನ್ನೂ ಒಂದು ಲೋಟ ಬಿಸಿನೀರು ಆ್ಯಡ್ ಮಾಡಿ ಕುದಿಸ್ಕೊಂಡ್ರೆ ಆಯಿತು. ಈಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡೋಣ. ನೋಡಿ, ಬಿಸಿ ಬಿಸಿ ragi soup ರೆಡಿ. ರಾಗಿ ಎಲ್ಲದಕ್ಕೂ ವಿಶೇಷ, ತುಂಬಾ ಚೆನ್ನಾಗಿರುತ್ತೆ. ರಾಗಿ ಒಳ್ಳೆಯದು ಹೆಲ್ತ್ಗೂ ಕೂಡ. ಆದ್ದರಿಂದ ragi soup ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಅದಕ್ಕೆ ಮೆಣಸಿನ ಪುಡಿ, ಚಿಲ್ಲಿ ಫ್ಲೇಕ್ಸು ಹಾಕಿ ಮತ್ತು ಮಸಾಲ ಪಾಪಡ್ ಜೊತೆ ಸವಿಯಲು ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಶೀತ ಆದಾಗೆಲ್ಲ ಈ ಥರ ಎಲ್ಲ ಮಾಡ್ಕೊಂಡು ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ. ನೋಡಿ, ragi soup ರೆಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.